ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ. ನಮ್ಮ ಕಾರ್ಯಕರ್ತರಿಗೆಲ್ಲ ನಾನು ಹೇಳಿದ್ದೇನೆ, ನೀವು ಯಾರು ಉದ್ರೇಕದಿಂದ ಇರಬಾರ್ದು, ಶಾಂತಿಯಿಂದ ಇರಬೇಕು. ನಮ್ಮ ಎಮ್ ಎಲ್ ಎ ಅವರು ಕೂಡ ಲೇಟಾಗಿ ಬಂದಿದ್ದಾರೆ. ಆ್ಯಸ್ ಎ ಡ್ಯೂಟಿ ಯಂಗ್ಸ್ಟರ್ ಅವ್ರಿಗೂ ಸ್ವಲ್ಪ ಬಿಸಿ ರಕ್ತ ಇರ್ಬೋದು, ನಾನಿಲ್ಲ ಅಂತ ಹೇಳೋದಿಲ್ಲ. ನಾವು ಫಸ್ಟ್ ಟೈಮ್ ಎಮ್ ಎಲ್ ಎ ಇದ್ದಾಗ ನಾವು ಹಂಗೆ ಇದ್ದು ತಕ್ಷಣ ಹೋಗಿ ಕಾರ್ಯಕರ್ತನ ಕೇಳಲಿಕ್ಕೆ ನೋಡಲಿಕ್ಕೆ ಹೋಗಿದ್ದಾರೆ. ಬಂದು ಎಲ್ಲೋ ಹೊಸಪೇಟೆಯಿಂದ ಬಂದು ಹೋಗಿದ್ದಾರೆ. ಅವರು ಕೂಡ ನಾನು ಕೇಳಿದ್ದೇನೆ, ಪೊಲೀಸ್ ಅಧಿಕಾರಿಗಳನ್ನ ಕೇಳಿದ್ದೇನೆ, ಏನೋ ನಮ್ಮ ಶಾಸಕರು ಕಾನೂನು ಚೌಕಟ್ಟಿನಿಂದ ಮೀರಿ ಏನಾದ್ರು ನಡೆದ್ರ ಅಂತ. ಅವರು ಇಲ್ಲ ಸರ್ ಬಂದಿದ್ರು, ಅವರು ನಮಗೆ ಸಹಕಾರ ಕೊಟ್ಟರು ಅಂತ ಕೂಡ ಅವರು ಕೂಡ ಹೇಳಿದ್ದಾರೆ. ನನಗೂ Sriramulu ಫೋನ್ ಮಾಡಿದ್ರು ಆ ಸಂದರ್ಭದಲ್ಲಿ, ಈ ರೀತಿ ನಡೀತಾ ಇದೆ ಅಂತ ಹೇಳಿ ನನಗೂ ಫೋನ್ ಮಾಡಿದ್ರು. ತಕ್ಷಣ ಅವ್ರು ಫೋನ್ ಮಾಡೋದು ಅಂತ ನಾನೇ ವಿತಿನ್ ಟೂ ಮಿನಿಟ್ಸ್ ನಾನು ಎಸ್ ಪಿಗೆ ಮಾತಾಡಿದ್ದೇನೆ, ಪೊಲೀಸ್ ಆಫೀಸರ್ಸ್ ಮಾತಾಡಿದ್ದೇನೆ. ನನ್ನ ಕೈಲಿ ಏನು ಮಾಡಬೇಕು ಅಂತ ನನಗೂ ಪರಿಚಯ ಇರೋದಕ್ಕೆ ಅವ್ರು ನನಗೆ ಫೋನ್ ಮಾಡಿದ್ದು. ಅವ್ರು ಫೋನ್ ಮಾಡಿದ್ರು, ನಾನು ಯಾವ ಟೈಮ್ ಕೂಡ ನಾನು ಹೇಳ್ತೇನೆ. ಅವರು ಅವರು ಮೀ ಕೈ ಮೀರಿತು ಅಂತ ಕಾಣ್ತದೆ. ತಕ್ಷಣ ಅವರು ಫೋನ್ ಮಾಡಿದ್ರು. ತಕ್ಷಣ ನನ್ನ ಪೊಲೀಸ್ ಆಫೀಸರ್ಸ್ಗೆ ತಿಳಿಸ್ಬೇಕು ನಾನು ತಿಳಿಸಿದ್ದೇನೆ. ಸೊ ತಿಳಿಸಿ ನಾನು ಪ್ರಯತ್ನವನ್ನು ಮಾಡಿದ್ದೆ. ನನ್ನ ಕೈಲಾದಂಥ ಶಾಂತಿ ಯಾವ ರೀತಿ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಹೇಳಿದ್ದೇನೆ. ಸೊ ಇಷ್ಟಿದೆ. ಮಿಕ್ಕಿದ್ದು ಕಾನೂನು ಕ್ರಮ ಕೈಗೊಳ್ತದೆ. ಏನೇನು ಇನ್ವೆಸ್ಟಿಗೇಷನ್ ಆಗಬೇಕು, ಯಾವ ರೀತಿ ಇನ್ವೆಸ್ಟಿಗೇಷನ್ ಆಗಬೇಕು, ಎವ್ರಿ ಮಿನಿಟ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ಭಾಳ ಅಟೆಂಡ್ ಮಾಡಿದ್ದಾರೆ. ಅವ್ರು ಯಾರ್ಯಾರಿಗೆ ಏನು ಹೇಳಬೇಕು ಹೇಳಿದ್ದಾರೆ. ನಮ್ಮವ್ರು ಯಾರು ತಪ್ಪು ಮಾಡಿದ್ರೆ ಖಂಡಿತ ತಪ್ಪು ಅಂತ ಹೇಳ್ತೀವಿ ನಾವು, ಅದ್ರಲ್ಲೇನು ಮುಚ್ಕೊಳ್ಳೋಂಥ ಸಂದರ್ಭ ಏನಿಲ್ಲ. ತಪ್ಪು ಅಂತ ಹೇಳಿಲ್ಲ ಅಂದ್ರೆ ನಾವು ಅವ್ರನ್ನ ತಿದ್ದಕ್ಕಾಗಲ್ಲ. So we will definitely will tell. Public ಆಗೂ ಹೇಳ್ತೇವೆ, ಮನೆ ಒಳಗಡೆನೂ ನಾವು ಹೇಳ್ತೇವೆ. ನಮ್ಮ ಮನೆ ಮಕ್ಕಳು ಯಾವ ರೀತಿ ನಾವು ಬೈತೇವೋ ಹಂಗೆ ನಮ್ಮ ಕಾರ್ಯಕರ್ತರು ಕೂಡ ಬೈಯೋಷ್ಟು ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ. ಆ ಕೆಲಸ ಕೂಡ ನಾನು ಮಾಡ್ತೇನೆ. ಸೊ ಅದರಿಂದ ಮಾಧ್ಯಮದವರೆಲ್ಲ ಕೂಡ ಪಾಪ ನೀವು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ತಿಳಿಸಿದ್ದೀರಿ, ನಿಮ್ಮ ಡ್ಯೂಟಿ ಕೂಡ ನೀವು ಮಾಡಿದ್ದೀರಿ ಮಾಡಿದ್ದೀರಿ.
ತೀರೋಗಿದ್ದ ಕಾರ್ಯಕರ್ತ ರಾಜಶೇಖರ್.
ಸೊ ಈಗ ಆಮೇಲೆ ನಾನು ರಾಜಶೇಖರ್ ಮನೆ ಕೂಡ ನಾನು ಹೋಗಿದ್ದೆ. ಪಾಪ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆತ ಬಲಿಯಾಗಿದ್ದಾನೆ. ಆ ಕುಟುಂಬದವ್ರನ್ನ ಕೂಡ ನಾನು ಮಾತಾಡಿದ್ದೆ. ಆ ತಾಯಿಯಂದಿರು, ಆ ಅಣ್ಣ ತಮ್ಮದಿರು ಅನ್ನೆಲ್ಲ ಕೂಡ ಭೇಟಿ ಮಾಡಿದ್ದೇನೆ. ನಾನು ಏನು ಸರ್ಕಾರದಿಂದ ನಿನ್ನ ಪಕ್ಷದಿಂದ ಏನು ಸಹಕಾರ ಮಾಡಬೇಕು ಈಗಾಗಲೇ ಮಾಡಿದ್ದೇವೆ, ಮುಂದಕ್ಕೆ ಏನು ಮಾಡಬೇಕು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರೆಲ್ಲ ಕೂಡ ಅವರು ಸಹಕಾರ ಕೊಟ್ಟಿದ್ದಾರೆ. ನಾನು ಅದೇನು ಮಾಡಬೇಕು, ನಾನು ಚೀಫ್ ಮಿನಿಸ್ಟರ್ ನಾನು ಮಾತಾಡಿ ಪೊಲಿಟಿಕಲಿ ಏನು ನಾವು ಸಹಕಾರ ಮಾಡಬೇಕು ಅದನ್ನು ನಾವು ಮಾಡ್ತೀವಿ.
ಸರ್ ಸರ್ ಈಗ ಎರಡೂ ಕಡೆ ಎಫ್ I R ಆಗಿದೆ ಸರ್. ಎರಡೂ ಎಫ್ I R ಗಳಲ್ಲೂ ಕೂಡ ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳ ಹೆಸರಿದೆ.
ನೀವು ಪ್ರೆಸ್ ಅವರ?
ಹೌದು ಸರ್, ಹೌದು ಎರಡೂ ಕಡೆ ಎಫ್ I R ಆಗಿದೆ ಸರ್, ಎರಡೂ ಕಡೆ ದೊಡ್ಡ ದೊಡ್ಡ ಲೀಡರ್ಗಳು ಹೆಸರಿದ್ದಾರೆ. ಆದ್ರೆ ಈ ಪ್ರಕರಣದಲ್ಲಿ ಇಪ್ಪತ್ತಾರು ಜನ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದಾರೆ. ಕೇವಲ ಕಾರ್ಯಕರ್ತರ ಅರೆಸ್ಟ್ ಅಷ್ಟೇ ಸೀಮಿತ ಆಗುತ್ತೆ ಸರ್? ಯಾಕಂದ್ರೆ ಆರ್ ಎಸ್ ಎಸ್ಗೆ ಪ್ರತಿ ಬಾರಿ ಕೂಡ ಕಾಂಗ್ರೆಸ್ ಅವ್ರು ಪ್ರಶ್ನೆ ಮಾಡ್ತಾರೆ, ನೀವು ಮುಂದೆ ಬನ್ನಿ, ಆ, ಅಮಾಯಕ ಮಕ್ಕಳನ್ನ ಯಾಕೆ ಬಲಿ ಮಾಡ್ತಾರೆ ಅಂತ ಹೇಳಿ. ಬಹುಶಃ ಈ ಪ್ರಕರಣದಲ್ಲಿ ಅದು ಪ್ರತಿಧ್ವನಿಸ್ತಾ ಇದೆ ಸರ್.
ನೋಡ, ಅದನ್ನ ಹೋಮ್ ಮಿನಿಸ್ಟರ್ಗೆ, ಹೋಮ್ ಡಿಪಾರ್ಟ್ಮೆಂಟ್, ಪೊಲೀಸ್ ಅವರ, ನಾವು ಗೌರ್ಮೆಂಟ್ ಇಂಟರ್ಫಿಯರ್ ಆಗೋದು ಸರಿ ಹೋಗೋದಿಲ್ಲ, ನಾವು ಇನ್ಫ್ಲೂಯೆನ್ಸ್ ಮಾಡೋದು ಸರಿ ಇಲ್ಲ. ನಾವು ಪೊಲೀಸ್ ಅವರು ಯಾರ ಮೇಲೆ ಯಾವ ಸಂದರ್ಭದಲ್ಲಿ ಏನ್ ಸೂಕ್ತ ನಿರ್ಧಾರ ಕೈಗೊಳ್ಬೇಕು, ಶಾಂತಿ ಭಂಗ, ಪರಿಸ್ಥಿತಿ, ಸಂಯಮ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಪೊಲೀಸವರು ಅದನ್ನ ಏನ್ ಮಾಡ್ಬೇಕು ಅವ್ರಿಗೆ ನಾವು ಬಿಟ್ಬಿಡ್ತೀವಿ.
ಪೋಸ್ಟ್ ಮಾರ್ಟಮ್ ಎರಡೆರಡು ಸಲ ಮಾಡಿದೆ ಅಂತ
ನಾವು ಇಂಟರ್ಫಿಯರ್ ಮಾಡಕ್ಕೆ ನಾವು ಹೋಗುದಿಲ್ಲ.
ಪೋಸ್ಟ್ ಮಾರ್ಟಮ್ ಎರಡೆರಡು ಸಲ ಮಾಡಬಾರ್ದು ಅಂತ ಏನಾದ್ರು ಕಾನೂನು ಇದೆಯಾ?
ಒಂದ್ ನಿಮಿಷ ಹೇಳಿ.
Post mortem multiple time, same day same ಇದರಲ್ಲಿ ಮಲ್ಟಿಪಲ್ ಟೈಮ್ ಮಾಡಬಾರ್ದು ಅಂತ ಏನಾದ್ರು ಇದೆಯಾ?
ನನಗೆ ಅದು ಅನುಭವ ಇಲ್ಲ. ನಾನ್ ತಿಳ್ಕೊಂಡ ಪ್ರಕಾರ ಒಂದೇ ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ ನನ್ನ
ಯಾಕೆ ಇಷ್ಟೊಂದು
ಅಯ್ಯೋ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅರ್ಜಿ ಕೊಟ್ರೆ ಎರಡು ಸತಿ ಮಾಡ್ತಾರೆ ಸರ್. ಅಯ್ಯೋ ರಿಕ್ವೆಸ್ಟ್ ಮಾಡ್ಬೇಕು, ಅಯ್ಯೋ ರಿಕ್ವೆಸ್ಟ್ ಮಾಡ್ಕೊಂಡ್ರೆ.
ನಾನು ಒಂದೇ ಕೇಳಿದ್ದು, ಒಂದೇ ಸತಿ I O request ಮಾಡಿದ್ದಾರೆ, ಒಂದೇ ಪೋಸ್ಟ್ ಮಾರ್ಟಮ್ ಆಗಿದೆ ಅನ್ನೋದು ನನ್ನ ಮಾಹಿತಿ ಇದೆ. ಪಾಪ ರಾಜಕೀಯದ ಕೆಲವು ಚಟ ಇರ್ತದಲ್ಲ, ಏನಾದ್ರು ಒಂದು ಮಿಸ್ಲೀಡ್ ಮಾಡೋಂಥದ್ದು ಒಂದು ಚಟ, ಸುಳ್ಳು ಹೇಳೋದು ಒಂದು ಚಟ, ಬರೀ ಪ್ರೆಸ್ ಮಾಡೋದೇ ಒಂದು ಚಟ ಕೆಲವ್ರಿಗೆ ಇರ್ತದಲ್ಲ, ಅದರಲ್ಲಿ ಏನಾದ್ರು ಆಗಿರ್ಬೋದು.
ಈಗ ಒಂದೇ ಒಂದ್ಸರಿ ಪಿ ಎಂ ಆಗಿದೆ ಅಂದ್ರೆ ಕನ್ಸರ್ನ್ ಅಥಾರಿಟಿಯಿಂದ ನೀವು ಒಂದು ಪ್ರೆಸ್ ರಿಲೀಸ್ ಮಾಡಿಸ್ಬೋದಲ್ವ ಸರ್?
ಹೇಳಿ.
ಈಗ ಎಲ್ಲಿ ಮಾಡ್ತಾ ಇದ್ದಾರೆ?
ಅವ್ರು ಮಾಡ್ತಾರೆ.
ಸರ್, ಇಲ್ಲ, ಇದು ಮಿಸ್ಲೀಡ್ ಆಗೋದಕ್ಕೆ ಅದೇ ಕಾರಣ.
ನೋಡಪ್ಪ, ನಾನೇನು ನಾನು I will not influence anyone. ಅವ್ರು ಏನ್ ಡ್ಯೂಟಿ ಪಬ್ಲಿಕ್ ಡೊಮೇನ್ ಅಲ್ಲಿ ಏನಿರ್ತದೆ, every report will be given to the court, every report will be given to the police station.
ಅಲ್ಲ, ಅಲ್ಲ, ಮಿಸ್ಲೀಡ್ ಆಗ್ತಾ ಇರೋದಕ್ಕೆ ಪೊಲೀಸ್ ಕಡೆಯಿಂದ ಒಂದು
ಸರ್, ಪೊಲೀಸ್
ನಾವು ನಾನು
ಘಟನೆ ಆದಾಗ ಜಿಲ್ಲಾಡಳಿತ ಕೆಲಸ ಏನು, ಪೊಲೀಸ್ ಕೆಲಸ ಏನು? ಮೀಡಿಯಾಕ್ಕೆ ಅಥೆಂಟಿಕ್ ಆಗಿ ಹೌದು ಆಗಿರೋದು ಒಂದ್ ಸಾರಿ ಅಂತ ಹೇಳಿದ್ರೆ ಯಾರು ಪ್ರಶ್ನೆ ಬರ್ತಿರ್ಲಿಲ್ಲ. ಆದ್ರೆ ತನಿಖಾಧಿಕಾರಿಗಳ ಕೆಲಸ ಏನಂಗಾದ್ರೆ ಮೀಡಿಯಾನೇ ಮಿಸ್ಗೈಡ್ ಮಾಡೋದ ಹಂಗಂದ್ರೆ? ಮೀಡಿಯಾನೇ ಮಿಸ್ಗೈಡ್ ಮಾಡ್ತಿರೋದು ಈಗ ಇಡೀ ಜಿಲ್ಲಾಡಳಿತ.
ನೀವು ಕೇಳೋದ್ರಲ್ಲೂ ಅರ್ಥ ಇದೆ, ನೀವು ಕೇಳುತ್ತಾ ಇರೋದು ಖಂಡಿತ ಅರ್ಥ ಇದೆ. ನಾನಿಲ್ಲ ಅಂತ ನೀವು ಹೇಳೋದು ಅರ್ಥ ಇಲ್ಲ. I advise the police ಅವ್ರು ಹೇಳ್ತೀನಿ, ನೀವು ಮಾಧ್ಯಮಕ್ಕೆ ಟೈಮ್ಲಿ ಏನ್ ರಿಪೋರ್ಟ್ ಕೊಡಬೇಕು ಕೊಡಿ ಅಂತ ಖಂಡಿತ ಹೇಳೋಣ.
ಸರ್, ಸರ್, ಇವತ್ತಿನವರೆಗೂ ಪೊಲೀಸ್ ಇಲಾಖೆಯಿಂದ ಒಂದು ಸಣ್ಣ ಮಾಹಿತಿಯನ್ನು ಕೂಡ ಮೀಡಿಯಾಗಳಿಗೆ ಕೊಡ್ತಿಲ್ಲ ಸರ್. ಆಮೇಲೆ ಇಷ್ಟು ಘಟನೆ, ಇಷ್ಟು ವಿಡಿಯೋಗಳು ಬಂದಿದಾವೆ ಸರ್. ಯಾರ್ಯಾರು ಘಟನೆಯಲ್ಲಿ ಭಾಗಿದ್ದ ಭಾಗಿಯಾಗಿದ್ರು ಅನ್ನುವಂಥದ್ದು.
ಗೌಪ್ಯತೆ ಯಾಕೆ ಕಾಣ್ತಾರೆ? ನಾವು ಕೇಳಿದ್ರೆ ಇಲ್ಲ ಸರ್, ಪ್ರೆಷರ್ ಇದೆ, ದಯವಿಟ್ಟು ಕೇಳಬೇಡ್ರಿ ಅಂತಾರೆ.
ಪೊಲೀಸ್ ಡಿಪಾರ್ಟ್ಮೆಂಟ್ ಆಲ್ಸೋ ಯಾವ್ದೋ ವೆಸ್ಟೆಡ್ ಇಂಟ್ರೆಸ್ಟ್ ಕೆಲಸ ಮಾಡುತ್ತೆ ಅಂತ ಸಾರ್ವಜನಿಕರ ಅಭಿಪ್ರಾಯ ಆಗ್ತಾ ಇದೆ.
ಅದು ಅನುಮಾನ ಬರ್ತದೆ ನೇರವಾಗಿ ಹೇಳ್ತಾರೆ, ನಮಗೆ ಪ್ರೆಷರ್ ಇದೆ, ದಯವಿಟ್ಟು ಕೇಳಬೇಡಿ ಅಂತ.
ನಾನು ಹೋಮ್ ಮಿನಿಸ್ಟರ್ಗೆ ಈ ವಿಚಾರನ ತಮ್ಮೆಲ್ಲ ಭಾವನೆ, ತಮ್ಮ ನೋವು, ತಮ್ಮ ದುಃಖ, ತಮ್ಮ ವಿಚಾರ,
ಸರ್, ಹಂಗಲ್ಲ ಸರ್.
ದುಃಖ ಅಂದ್ರೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಅನ್ನೋದು ಒಂದು ದುಃಖ ಅಲ್ವಾ?
ಸರ್, ದುಃಖ ಅಲ್ಲ ಇದು ಸರ್. ಸರ್, ದುಃಖ ಅಲ್ಲ, ಮೆಸೇಜ್ ಏನಾಗುತ್ತೆ ಸರ್?
ತನಿಖೆ ಮಾಡುವಾಗ ಹಂಗ ಓಪನ್ ಆಗಿ ಇಷ್ಟು ಕೊಡಕ್ ಆಗಲ್ಲ, ಇನ್ಫಾರ್ಮೇಶನ್ ಕೊಡಕ್ ತನಿಖೆ ನಡೀತಾ ಐತೆ ಸರ್.
ಪಬ್ಲಿಕ್ ಮೆಸೇಜ್ ಏನಾಗುತ್ತೆ? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಪಬ್ಲಿಕ್ ಮೆಸೇಜ್ ಏನಾಗುತ್ತೆ?
ಯಾರು ಒಬ್ರು ಕೇಳಿದ್ರೆ ನಾವು ಉತ್ತರ ಕೊಡ್ತೀವಿ.
ಈಗ ನಾನೇ ಕೇಳ್ತೀನಿ, ಪಬ್ಲಿಕ್ ಮೆಸೇಜ್ ಏನಾಗುತ್ತೆ?
ಸರ್, ನೀವೇ ಬ್ರೀಫ್ ಮಾಡಿ ಕೇಳೋಗ್ಬಿಡಿ.
ಒಬ್ರು ಒಬ್ರು
ಈಗ ನೀವೇನಾದ್ರೂ ಜಿಲ್ಲಾಡಳಿತಕ್ಕ, ಪೊಲೀಸ್ ಇಲಾಖೆಗೆ ನಾವೇ ಹೇಳೋರು ನೀವು ಹೇಳ್ಬೇಡ್ರಿ ಅಂತ ಏನಾದ್ರು ಸೂಚನೆ ಇದೆಯಾ? ಪೊಲೀಸರು ಹೇಳ್ತಾರೆ, ಪೊಲೀಸರು ಹೇಳ್ತಾರೆ ನಮಗೆ ಒತ್ತಡ ಇದೆ ಅಂತ.
ನೋಡಪ್ಪ, ನಾನ್ ತಿಳ್ಕೊಂಡ ಮಟ್ಟಿಗೆ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದಾರೆ.
ಹಾ,
ಇನ್ನ ಕೆಲವು ರಿಪೋರ್ಟ್ಸ್ ಅವ್ರಿಗೆ ಬರಬೇಕು. ಅದೇನೋ ಬ್ಯಾರಲ್ಲು, ಗನ್ನು, ಮತ್ತೊಂದು ಎಲ್ಲ ಇನ್ಫಾರ್ಮೇಶನ್ ಇನ್ನ ನಾವು ಮಾಡ್ತಾ ಇದೀವಿ ಅಂತ ಅವ್ರು ಹೇಳಿದ್ದಾರೆ.
ಮಾಡ್ತಾ ಇದ್ದಾರೆ.
ಆಮೇಲೆ ನಾನು ಹೋಮ್ ಮಿನಿಸ್ಟ್ರಿಗೆ ಮಾತಾಡ್ತೀನಿ. ಹೋಮ್ ಮಿನಿಸ್ಟರ್ ಅವ್ರಿಗೆ ಡೈರೆಕ್ಟ್ ಕೊಡ್ಲಿ, ನಾನಲ್ಲಿ ಡೈರೆಕ್ಟ್ ಮಾಡಕ್ ಹೋಗಲ್ಲ ಅವ್ರಿಗೆ.
ಅಲ್ಲ ಸರ್, ಬಾಕಿ ಇರೋದು ಓಕೆ, ನಾವ್ ಕೇಳ್ತಿರೋದು ಇದನ್ನೇ. ಈಗ ಇದನ್ನೇ ಮಾತಾಡಿದ್ವಿ, ಯಾವುದು ಪೋಸ್ಟ್ ಮಾರ್ಟಮ್ ಎರಡು ಸಲ ಆಯ್ತು, ಮೂರ್ ಸಲ ಆಯ್ತು, ಐದು ಸಲ ಆಯ್ತು ಅಂತ. ಅವ್ರು ಎಷ್ಟು ಸಲ ಆದ್ರೂ ಹೇಳ್ಬೋದು. ಮತ್ತೆ ಪೊಲೀಸ್ ಕೆಲಸ ಏನಂಗಂದ್ರೆ ಎಷ್ಟು ಸಲ ಆಯ್ತು ಅಂತ ಬಹಿರಂಗ ಪಡಿಸೋಗ್ತಾರೆ ಮೀಡಿಯಾಕ್ಕೆ. ಯಾಕೆ ಗೌಪ್ಯವಾಗಿಡ್ತಿದ್ದಾರೆ?
ಈ ತರ ಕಾಂಟ್ರವರ್ಸಿಗಳನ್ನ they can avoid it.
ಕೇಳಿದ್ರೆ ಸರ್ಕಾರದ ಮೇಲೆ ಒತ್ತಡ, ನಮಗೆ ಒತ್ತಡ ಇದೆ ಅಂತ ಯಾಕೆ ಹೇಳ್ತಾರೆ?
ನಾನು ಅಫಿಷಿಯಲ್ ಆಗಿ ನನ್ಗೊತ್ತು ವಿಚಾರ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಾನು
Boss, ಹಂಗಲ್ಲ, you are D
ಮತ್ತೆ
ಅಲ್ಲ sir, S P S P ಅಮಾನತ್
C M boss, you can order to anybody. Home
I don't want
ಆಗಿದ್ದು ಸರಿನಾ
minister ವರ್ಗು you don't want to
to,
sir?
allow it.
I know I can I can but I I will ask I will ask I I will ask the police officers.
D M is there, D C M is there. You can directly you can order to the S P.
ನಿಮ್ಮ ಭಾವನೆಗೆ ಉತ್ತರ ಕೊಡಕ್ ಹೇಳ್ತೀನಿ ಅಲ್ವಾ?
Sir, S P S P sir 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 S P ಅಮಾನತ್ ಆಗಿದ್ದು
ತನಿಖೆ
ಸರ್, ಎಸ್ ಪಿ ಅಮಾನತ್ಗೆ
ಸರಿನಾ? ಚಾರ್ಜ್ ತಗೊಂಡು ಒಂದೇ ದಿನ ಆಯ್ತು ಸರ್.
Sir, S P ಅಮಾನತ್ಗೆ ಮಾಡಿದ್ದೆ ಸರ್.
S P S P ಅಮಾನತ್ ಆಗಿದ್ದು ಸರಿನಾ? ಎಸ್ ಪಿ ಅಮಾನತ್ ಆಗಿದ್ದು ಸರಿನಾ? ಒಂದೇ ದಿನದಲ್ಲಿ ಕಳೆದ ಏಳು ತಾಸಲ್ಲೇ ಅವರು ಅಧಿಕಾರ ಆಗ್ತಾರೆ, ಅಮಾನತ್ ಆಗ್ತಾರೆ, ಇದು ಸರಿನಾ? ಎಸ್ ಪಿ ಅವರು ಅಮಾನತ್ ಆಗಿದ್ದು
ನೋಡಪ್ಪ, ಒಂದು ಮಾತು ನಾನು ಹೇಳ್ತೀನಿ. Sriramulu ಫೋನ್ ಮಾಡಿದ್ದು ಫಸ್ಟ್ ನನಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು Sriramulu.
ಏನಂತ?
ಈ ತರ ಗಲಾಟೆ ನಡೀತಾ ಇದೆ. Sriramulu ರಿಕ್ವೆಸ್ಟ್ ಮೇಲೆ ಫಸ್ಟ್ ಫೋನ್ ಮಾಡಿದ್ದು ನಾನು S P. S P was not in a position to speak to. ಈ ಮಾತಾಡಿದ್ರು ನನಗೆ ಏನೋ ಮಾತಾಡ್ಪ,
ಸರ್, ಅದೇ ಎಸ್ ಪಿ ಅಲ್ಲಿ ಗ್ರೌಂಡ್ ಅಲ್ಲಿ ಇದ್ರು ಸರ್.
ಅಲ್ಲ ಸರ್, ನಮ್ಮ ಹತ್ರ ಫೋಟೋಗಳಿದಾವೆ, ವಿಡಿಯೋ ಐತೆ,
ಡಿ I G ಜೊತೆಲಿ ಇದ್ರಲ್ಲ.
ಅದೆಲ್ಲ ನಾನು ನಿಮ್ಮ ಹತ್ರ ನಾನು ಪೋಸ್ಟ್ ಮಾರ್ಟಮ್ ಹೋಗ್ಲಿಕ್ಕೆ ತರಿಲ್ಲ.
ಸ್ಥಳಕ್ಕಿದ್ದಾರೆ.
He was not able to reply to me. I wanted an information first, ಯಾಕೆಂದ್ರೆ ಆದಷ್ಟು
sir.
ಅಲ್ಲ, ಎಸ್ ಎಸ್ ಪಿ ಸ್ಥಳದಲ್ಲಿ ಇದ್ದಿಲ್ಲ ಸರ್.
ಮಾಡಂಗಿಲ್ಲ. ಸೊ ಪೊಲೀಸ್ ಅವರು ಎಲ್ಲಿದ್ರೋ ಗೊತ್ತಿಲ್ಲ, ನನ್ನ ಹತ್ರ ಮಾತಾಡಿದ್ರು, ಒಂದು ನಿಮಿಷ ನಾನು ಮಾತಾಡಿದ್ರು ನನ್ನ ಹತ್ರ. ಸೊ ಸರ್ಕಾರ has taken a decision in a wise decision with the advice of the senior officer.